ಶ್ರೀಮತಿ ಯಮನಮ್ಮ ಬಾಗೋಡಿ ವೀರೇಶ್ ಅವರಿಂದ ಸದ್ಗುರು ಅಬ್ಬಾಸಲೀ ತಾತನ ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳಿಗೆ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರು ದಾಸೋಹ ನೀಡಿದ ಭಕ್ತಾದಿಗಳಿಗೆ ಸನ್ಮಾನ ಮಾಡಿ ಶುಭ ಹಾರೈಸಿದರು. ಶ್ರೀಮತಿ ಯಮನಮ್ಮ ವೀರೇಶ್ ಬಾಗೋಡಿ ಸಿರುಗುಪ್ಪ ತಾಲೂಕು ದಂಪತಿಗಳು ಗುರುವಾರಕ್ಕೆ ಬಂದ ಭಕ್ತಾದಿಗಳಿಗೆ ಅನ್ನದಾಸೋಹ ಸೇವೆ ನೀಡಿ ಪರಮಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರಿಂದ ಸನ್ಮಾನ ಮಾಡಿ ಶುಭ ಹಾರೈಸಿದರು. ಅನ್ನದಾಸೋಹ ನೀಡಿದ ಭಕ್ತಾದಿಗಳು ಶರಣರ ಆಶೀರ್ವಾದ ಪಡೆದು ಕೃತಾರ್ಥರಾಗಲಿ ಎಂದು ಭಾವಿಸುತ್ತೇನೆ. ಸಸಾಲಮರಿಯ ಬಸವರಾಜ್ ದಂಪತಿಗಳು ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿ ಅವರಿಗೆ ಸನ್ಮಾನ ಮಾಡಿ ತಮ್ಮ ಹರಕೆಯನ್ನು ತೀರಿಸಿಕೊಂಡರು. ಸಾಸಲಮರಿ ಬಸವರಾಜ್ ದಂಪತಿಗಳು ಮತ್ತು ಪುತ್ರರೊಂದಿಗೆ ಡಾಕ್ಟರ್ ಗಫೂರ್ ಅಪ್ಪಾಜಿ ಅವರಿಗೆ ಸನ್ಮಾನ ಮಾಡಿ ಆಶೀರ್ವಾದ ಪಡೆದಿರುವುದು.